ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Jyothi Recipes kannada YouTube ಚಾನಲ್ಗೆ ಸ್ವಾಗತ. ಇವತ್ತು ನಾನು ಮಕ್ಕಳಿಗೆ ಇಷ್ಟವಾಗುವಂತ ಒಂದು ಸ್ನ್ಯಾಕ್ಸ್ ರೆಸಿಪಿ ಮಾಡಿ ತೋರಿಸ್ತಾ ಇದ್ದೀನಿ. ಅವರ ಸ್ನ್ಯಾಕ್ಸ್ ಬಾಕ್ಸಿಗೂ ಆಗುತ್ತೆ, ಸಂಜೆ ಹೊತ್ತಿಗೆ ಇದನ್ನ ಮಾಡಿಕೊಟ್ರು ತಿಂತಾರೆ. ಯಾವಾಗ ಕೂಡ ನೀವು ಮಾಡ್ಬೋದು ಆರಾಮಾಗಿ. ಹಾಗೆ ಏನಾದ್ರೂ ಟ್ರಾವೆಲ್ ಹೋಗ್ತಾ ಇದ್ದೀರಾ ಅಂತ ಇದ್ರೆ ಕೂಡ ಮಾಡ್ಕೊಂಡು ಹೋಗ್ಬೋದು. ತುಂಬಾನೇ ಈಸಿ ಆಗಿರುವಂತ ರೆಸಿಪಿ, ಬೇಗ ಅಂತಾನೆ ಮಾಡ್ಕೊಳ್ಬೋದು. ಹಾಗಿದ್ರೆ ಏನಂತ ನೋಡ್ಕೊಂಡ್ ಬರೋಣ. ಅದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ನೋಡ್ತಾ ಇಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ನಾನು ಇಲ್ಲಿ 3 ಸ್ಲೈಸ್ ಆಗುವಷ್ಟು ಬ್ರೆಡ್ ತೆಗೆದುಕೊಂಡಿದ್ದೀನಿ, ಒಂದೇ ಒಂದು ಬಾಳೆಹಣ್ಣು, ಮತ್ತೆ ಇದಕ್ಕೆ ಹರ್ಷೀಸ್ ಅವ್ರದ್ದು ಸಿರಪ್ ಬೇಕಾಗುತ್ತೆ. ಅದಿಲ್ಲ ಅಂದ್ರೆ ಫ್ರೂಟ್ ಜಾಮ್ ಕೂಡ ಯೂಸ್ ಮಾಡ್ಬೋದು, ಅದು ಇಲ್ಲ ಅಂದ್ರೆ ಜೇನುತುಪ್ಪದಲ್ಲಿ ಮಾಡ್ಕೊಳ್ಬೋದು. ಇಲ್ಲಿ ನಾನು ಬ್ರೆಡ್ ಅನ್ನ ತವಾ ಮೇಲೆ ಇಟ್ಟು ಅದಕ್ಕೆ ಎರಡು ಸೈಡ್ ತುಪ್ಪ ಹಚ್ಬಿಟ್ಟು ರೋಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ನಿಮ್ಮ ಹತ್ರ ತುಪ್ಪ ಇಲ್ಲ ಅಂದ್ರೆ ಬೆಣ್ಣೆ ಯೂಸ್ ಮಾಡ್ಕೊಳ್ಳಿ. ಬೆಣ್ಣೆನೂ ಇಲ್ಲ ಅಂದ್ರೆ ತುಪ್ಪ ಬೆಣ್ಣೆ ಎರಡು ಇಲ್ಲ ಅಂದ್ರೆ ಎಣ್ಣೆ ಯೂಸ್ ಮಾಡ್ಬೋದು. ಮಕ್ಕಳಿಗೆ ಮಾಡ್ಕೊಡೋದ್ರಿಂದ ಬೆಣ್ಣೆ ತುಪ್ಪ ಬೆಸ್ಟ್, ಎಣ್ಣೆ ಬೇಡ. ಹಾಗಾಗಿ ಇದನ್ನ ಎರಡು ಸೈಡ್ ಗೋಲ್ಡನ್ ಬ್ರೌನ್ ಆಗೋ ತನಕ ರೋಸ್ಟ್ ಮಾಡ್ಕೊಳ್ಳಿ. ನಾನಿಲ್ಲಿ ರೋಸ್ಟ್ ಮಾಡ್ಕೊಂಡು ಬೇರೆ ತಟ್ಟೆಗೆ ತೆಗೆದಿಟ್ಕೊಳ್ತಾ ಇದ್ದೀನಿ. ನೋಡ್ತಾ ಇದ್ದೀರಲ್ವಾ, ರೋಸ್ಟ್ ಮಾಡ್ದೇನೆ ಮಾಡ್ಬೋದು, ಆದ್ರೆ ರೋಸ್ಟ್ ಮಾಡಿ ಮಾಡಿದ್ರೆ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಹಾಗಾಗಿ ಈಗ ನಾನು ಇಲ್ಲಿ ಒಂದೇ ಒಂದು ಬಾಳೆಹಣ್ಣು, ದೊಡ್ಡ ಸೈಜ್ ಬಾಳೆಹಣ್ಣು ತೆಗೆದುಕೊಂಡಿದ್ದೀನಿ. ಅದನ್ನ ಇಲ್ಲಿ ನಾನು ರೌಂಡ್ ಶೇಪ್ ಅಲ್ಲಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನಿಮ್ಗೆ ಯಾವ ಶೇಪ್ ಇಷ್ಟ ಆ ಶೇಪ್ ಅಲ್ಲಿ ಕಟ್ ಮಾಡ್ಕೊಳ್ಬೋದು. ರೌಂಡ್ ಶೇಪ್ ಅಲ್ಲೇ ಕಟ್ ಮಾಡ್ಬೇಕು ಅಂತ ಇಲ್ಲ, ನಾವು ಸ್ಯಾಂಡ್ವಿಚ್ ಮಾಡೋದ್ರಿಂದ ನಿಮ್ಗೆ ಯಾವ ತರ ಬೇಕಿದ್ರು ಕಟ್ ಮಾಡ್ಕೊಳ್ಬೋದು. ನೋಡಿ, ನಾನಿಲ್ಲಿ ಇಷ್ಟು ತಿನ್ನಾಗಿ ಕಟ್ ಮಾಡ್ಕೊಂಡು ಇದನ್ನ ಬೇರೆ ತಟ್ಟೆಗೆ ತೆಗೆದಿಟ್ಕೊಂಡಿದ್ದೀನಿ. ಹಾಗೆ ರೋಸ್ಟ್ ಮಾಡಿರುವಂತ ಬ್ರೆಡ್ ಕೂಡ ರೆಡಿ ಆಗಿದೆ, ಬಾಳೆಹಣ್ಣು ಕೂಡ ರೆಡಿ ಆಗಿದೆ. ಈಗ ನಾನು ಸಿರಪ್ ಓಪನ್ ಮಾಡ್ಕೊಂಡು ಅದನ್ನ ಬ್ರೆಡ್ ಮೇಲೆ ಸ್ಪ್ರೆಡ್ ಮಾಡ್ಕೊಳ್ಬೇಕು. ಇದು ಸ್ವಲ್ಪ ಓಪನ್ ಆಗಿರ್ಲಿಲ್ಲ, ಓಪನ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಬ್ರೆಡ್ ಮೇಲೆ ಸ್ಪ್ರೆಡ್ ಮಾಡ್ಕೊಂಡ್ರೆ ಆಯ್ತು. ನೀವು ಈ ಜಾಗದಲ್ಲಿ ನಿಮ್ಗೆ ಸಿರಪ್ಪೇ ಹರ್ಷೀಸ್ ಅವ್ರದ್ದೇ ಹಾಕ್ಬೇಕು ಅದೇ ಅಂತ ಏನು ಇಲ್ಲ, ನಿಮ್ಗೆ ಯಾವ್ದು ಇಷ್ಟ ಅದನ್ನ ಯೂಸ್ ಮಾಡ್ಕೊಂಡು ಮಾಡ್ಬೋದು. ಎಲ್ಲ ಬ್ರೆಡ್ ಮೇಲೆ ಈ ತರ ಸ್ಪ್ರೆಡ್ ಮಾಡಿ, ಒಂದ್ ಸ್ವಲ್ಪನೂ ಅದು ಬ್ರೆಡ್ ಬಿಡ್ದಿರ ಅದೇ ತರ ಎಲ್ಲ ಕಡೆ ಇವನ್ ಆಗಿ ಸ್ಪ್ರೆಡ್ ಮಾಡಿ. ಅವಾಗ್ಲೇ ಮಕ್ಳು ಸರಿಯಾಗಿ ತಿಂತಾರೆ. ಇಲ್ಲ ಅಂದ್ರೆ ಯಾವ ಕಡೆ chocolate syrup ಇಲ್ಲ ಅದನ್ನ ಬಿಟ್ಬಿಡ್ತಾರೆ ಬ್ರೆಡ್ ನ. ಹಾಗಾಗಿ ಎಲ್ಲ ಕಡೆ ಈ ತರ ಸ್ಪ್ರೆಡ್ ಮಾಡ್ಬಿಟ್ಟು ಆ ನಂತರ ಅದ್ರ ಮೇಲೆ ಬಾಳೆಹಣ್ಣನ್ನ ಇಡ್ತಾ ಇದ್ದೀನಿ. ನೀವು ಸ್ಯಾಂಡ್ವಿಚ್ ಮಾಡೋರಿಗೆ ಗೊತ್ತಿರುತ್ತೆ ಯಾವ ತರ ಮಾಡ್ತಾರೆ ಅಂತ. ಎಲ್ಲ ಬಾಳೆಹಣ್ಣು ಒನ್ ಬೈ ಒನ್ ಈ ತರ ಇಟ್ಟು ಆ ನಂತರ ಅದ್ರ ಮೇಲೆ ಮತ್ತೆ ಇನ್ನೊಂದ್ ಸ್ವಲ್ಪ ಸಿರಪ್ ಹಾಕಿದ್ರೆ ಆಯ್ತು. ನೋಡಿ ಯಾವ ತರ ಇಡ್ತಾ ಇದ್ದೀನಿ ಅಂತ. ಇಟ್ಟಾದ್ಮೇಲೆ ಅದ್ರ ಮೇಲೆ ಸ್ವಲ್ಪ ಸಿರಪ್ ಹಾಕೊಳ್ತಾ ಇದ್ದೀನಿ, chocolate syrup. ನಿಮ್ಗೆ ನೀವು ಜೇನುತುಪ್ಪ ಕೂಡ ಹಾಕೊಳ್ಳಿ, ಏನ್ ತೊಂದ್ರೆ ಇಲ್ಲ, ಚೆನ್ನಾಗೇ ಇರುತ್ತೆ. ಈಗ ಅದ್ರ ಮೇಲೆ ಇನ್ನೊಂದ್ ಸ್ಲೈಸ್ ಬ್ರೆಡ್ ಅನ್ನ ಕ್ಲೋಸ್ ಮಾಡ್ತಾ ಇದ್ದೀನಿ. ನಾನಿಲ್ಲಿ ಮೂರೇ ಮೂರ್ ಸ್ಲೈಸ್ ಯೂಸ್ ಮಾಡ್ತಾ ಇರೋದು. ನೀವು ಸಪರೇಟ್ ಆಗಿ ಮಾಡ್ಕೊಳ್ತೀರಾ ಎರಡೆರಡು ಸ್ಲೈಸ್ ಅಲ್ಲಿ ಅಂದ್ರೂ ಕೂಡ ಮಾಡ್ಕೊಳ್ಬೋದು.
ಈಗ ಕ್ಲೋಸ್ ಮಾಡಿರುವಂತ ಬ್ರೆಡ್ ಮೇಲೆ ಮತ್ತೆ ಸ್ವಲ್ಪ chocolate syrup ಹಾಕಿ ಮತ್ತೆ ಸ್ಪ್ರೆಡ್ ಮಾಡ್ಬಿಟ್ಟು ಆನಂತರ ಅದ್ರ ಮೇಲೆ ಮತ್ತೆ ಬಾಳೆಹಣ್ಣು ಇಡ್ತಾ ಇದ್ದೀನಿ. ಇಲ್ಲಿ ನನ್ ಮಗನೇ ಮಾಡ್ಕೊಳ್ತಾ ಇದ್ದಾನೆ, ಅವನಿಗಿಷ್ಟ, ಅವ್ನ್ ತಿನ್ನೋಂತ ತಿಂಡಿನ ಅವನೇ ಮಾಡ್ಕೊಳ್ಳೋದು ಅವನಿಗೆ ಇಷ್ಟ ಆಗುತ್ತೆ. ಹಾಗಾಗಿ ನಾನು ಬಿಡ್ತೀನಿ ಮಾಡು ಅಂತ, ಇಲ್ಲ ಅಂದ್ರೆ ಅವ್ನ್ ತಿನ್ನೋದೇ ಇಲ್ಲ. ಹಾಗಾಗಿ ಈಗ ಅದ್ರ ಮೇಲೆ ಮತ್ತೆ ಸಿರಪ್ ಹಾಕ್ಬಿಟ್ಟು ಮತ್ತೆ ಕ್ಲೋಸ್ ಮಾಡ್ತಾ ಇದ್ದೀನಿ. ಬ್ರೆಡ್ ಅನ್ನ ಕ್ಲೋಸ್ ಮಾಡ್ಬಿಟ್ಟು ಸ್ವಲ್ಪ ಪ್ರೆಸ್ ಮಾಡಿ, ಅವಾಗ್ಲೇ ಅದು ಎಲ್ಲ ಅಂಟ್ಕೊಳ್ಳುತ್ತೆ ಕ್ಲೀನ್ ಆಗಿ. ಈಗ ಇದನ್ನ ಕಟ್ ಮಾಡ್ಬಿಟ್ಟು ಕೊಡಿ ಮಕ್ಳಿಗೆ, ಹಾಗೆ ತಿನ್ನೋದಕ್ಕಾಗಲ್ಲ ಅಲ್ವಾ ಅವರಿಗೆ, ಅದಕ್ಕೋಸ್ಕರ ನಾನಿಲ್ಲಿ 2 ಸ್ಲೈಡ್ ಕಟ್ ಮಾಡ್ತಾ ಇದ್ದೀನಿ. ತುಂಬಾನೇ ಚೆನ್ನಾಗಿ ಬಂದಿತ್ತು. ದಿಢೀರಂತ ನಾವು ಏನಾದ್ರೂ ಮಾಡ್ಕೊಳ್ಬೇಕು ಅನ್ಸ್ದಾಗ ಆರಾಮಾಗಿ ಇದ್ ಮಾಡ್ಕೊಳ್ಬೋದು. ನೋಡೋದಕ್ಕೂ ಚೆನ್ನಾಗಿರುತ್ತೆ, ತಿನ್ನೋದಕ್ಕೂ ಅಷ್ಟೇ ಚೆನ್ನಾಗಿರುತ್ತೆ. ಒಮ್ಮೆ ಟ್ರೈ ಮಾಡಿ ನೋಡಿ ಮನೆಯಲ್ಲಿ. ರೆಸಿಪಿ ಇಷ್ಟ ಆದ್ರೆ ಲೈಕ್, ಕಮೆಂಟ್, ಶೇರ್ ಮಾಡಿ. ಹಾಗೆ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಎಲ್ಲಾ ವಿಡಿಯೋಗಳಿಗೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಿದ್ದೀನಿ. ನೋಡಿ, ಇವಾಗ ನಾನು ಇದು ತಿಂದು ನೋಡ್ತಾ ಇದ್ದೀನಿ. ತುಂಬಾನೇ ಚೆನ್ನಾಗಿತ್ತು, ತುಂಬಾನೇ ಚೆನ್ನಾಗಿ ಬಂದಿತ್ತು ಕೂಡ. ನಾನು ಫಸ್ಟ್ ಟೈಮ್ ಮಾಡಿರೋದು. ಹಾಗೆ ರೆಸಿಪಿ ಇಷ್ಟ ಆದ್ರೆ ತಪ್ಪದೆ ಕಮೆಂಟ್ ಮಾಡಿ ಅಂತ ಕೇಳ್ಕೊಳ್ತಾ, thank you for watching friends.